ಇದೊಂದು ಭಾಳ ವರ್ಷದಿಂದ, ಒಂದು ಹದಿನೈದು ವರ್ಷದಿಂದ ಒಂದು ಪೆಂಡಿಂಗ್ ಏನಕ್ಕೆ ಕೆಲಸವನ್ನು ರಿಟೈನಿಂಗ್ ವಾಲ್ ಮಾಡಿಕೊಂಡು ಅದ್ರ ಜೊತೆಗೆ ರೋಡ್ ವೈಡ್ನಿಂಗನ್ನು ಮಾಡ್ಕೊಂಡು
ಅಲ್ಲಿ ಕಾಣುತ್ತೆ ಕಾಣುತ್ತೆ.
ಸರ್, ಈಗ ವಾಲ್ಮೀಕಿ ಉದ್ಘಾಟನೆ ಇದು ಯಾವಾಗಿದೆ ಏನು ಸೇಮ್ ಚರ್ಚೆ ಮಾಡಿದ್ದಾರೆ ಸರ್? ಯಾವಾಗ ಉದ್ಘಾಟನೆ, ಏನು ಡೇಟ್ ಕೊಟ್ಟಿದ್ದಾರೆ
ಅತಿ ಶೀಘ್ರದಲ್ಲಿ ಶೀಘ್ರದಲ್ಲಿ ಇವೆಲ್ಲ ಗೊಂದಲಗಳಿಗೆ ಒಂದು ತೆರೆ ಬಿದ್ದ ಮೇಲೆ ವಾಲ್ಮೀಕಿ ಪುತ್ತಲವನ್ನು ಅನಾವರಣ ಮಾಡ್ತೀವಿ.
ಸರ್? ಈಗ ಸಿ I D ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಸಿ I ಡಿಗೆ ವಹಿಸಿದ್ದಾರೆ, ಈಗ ಅಧಿಕಾರಿಗಳು ತನಿಖೆ ಮಾಡ್ತಾ ಇದ್ದಾರೆ.
ಹಾಂ,
ನಿಮ್ಮವರು ಯಾರಾದರೂ ಕಾರ್ಯಕರ್ತರಿಗೆ ನೋಟಿಸ್ ಕೊಟ್ಟಿದ್ದಾರೆ ಹಿಂಗೆ ಸರ್?
ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ನನಗೆ
ಸಿ I D ಕೊಟ್ಟಿರೋದ್ರ
ಏನು ಹೇಳ್ತೀರಿ ಸಿ I D
ನನಗೆ
ಬಗ್ಗೆ ಏನು ಹೇಳ್ತೀರಾ
ಕೊಟ್ಟಿರೋದು?
ಅದ್ರ ಬಗ್ಗೆ ಏನಷ್ಟು ಮಾಹಿತಿ ಇಲ್ಲ. ನಾನು ಊರಾಗಿರಲಿಲ್ಲ, ನಿನ್ನೆ ಬಂದಿದ್ದೀನಿ. ಇವತ್ತಿಂದ ಮತ್ತೆ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಕಾರ್ಯಕ್ರಮಗಳು ಏನೇ ಎಲ್ಲ ನೋಡ್ಕೊತಿದ್ದೀನಿ. ಅದ್ರ ಜೊತೆಗೆ ಏನು ನಡೀತಿದೆ ಅನ್ನೋದು ಅಪ್ಡೇಟ್ಗಳು ನಿಮ್ಗೆ ಆದಷ್ಟು ಶೀಘ್ರದಲ್ಲಿ ಕೊಡ್ತೀನಿ.
ಸರ್? ಸಾಕಷ್ಟು ಆರೋಪ ಪ್ರತ್ಯಾರೋಪ ಕೇಳಿ ಬರ್ತದೆ, ಏನು ಹೇಳ್ತೀರಿ ಸರ್?
ಸಮಯ ಎಲ್ಲದಕ್ಕೂ ಸಮಾಧಾನ ಕೊಡುತ್ತೆ. ಕಾಲಾಯ ತಸ್ಮಯೇ ನಮಃ.
ಸಂಕ್ರಾಂತಿ.
ಸರ್ ಸರ್ ಈಗ ಶವ ಸಂಸ್ಕಾರದ ಬಗ್ಗೆ ಈಗ ಸುಟ್ಟಾಕಿರೋದು, ಆಮೇಲೆ ಅವ್ರ ಫ್ಯಾಮಿಲಿಯವರು.
ಶ ಇದು ಹಾಂ ಹಾಂ
ಗಡಗಿ ಚೆನ್ನಪ್ಪ ವೃತ್ತ ಸರ್, ಕ್ಲಾಕ್ ಟವರ್ದು ಈಗ ಮುಗಿದಿದೆ, ಅದು ಯಾವಾಗ ಉದ್ಘಾಟನೆ ಏನಾದರೂ?
ಇಲ್ಲ, ಇದಾದಮೇಲೆ ಅದನ್ನು ಮಾಡ್ಬೇಕು ಅನ್ಕೊಂಡಿದ್ದೀವಿ. ಸ್ವಲ್ಪ ಡಿಲೇ ಆಯ್ತಲ್ಲ, ಸೈಮಲ್ಟೇನಿಯಸ್ಲಿ ಮಾಡ್ಕೊಂತೀವಿ. ಇದೊಂದು ಭಾಳ ವರ್ಷದಿಂದ, ಒಂದು ಹದಿನೈದು ವರ್ಷದಿಂದ ಒಂದು ಪೆಂಡಿಂಗ್ ಏನಕ್ಕೆ ಕೆಲಸವನ್ನು ರಿಟೈನಿಂಗ್ ವಾಲ್ ಮಾಡಿಕೊಂಡು ಅದ್ರ ಜೊತೆಗೆ ರೋಡ್ ವೈಡ್ನಿಂಗನ್ನು ಮಾಡ್ಕೊಂಡು
ಅಲ್ಲಿ ಕಾಣುತ್ತೆ ಕಾಣುತ್ತೆ.
ಸರ್, ಈಗ ವಾಲ್ಮೀಕಿ ಉದ್ಘಾಟನೆ ಇದು ಯಾವಾಗಿದೆ ಏನು ಸೇಮ್ ಚರ್ಚೆ ಮಾಡಿದ್ದಾರೆ ಸರ್? ಯಾವಾಗ ಉದ್ಘಾಟನೆ, ಏನು ಡೇಟ್ ಕೊಟ್ಟಿದ್ದಾರೆ
ಅತಿ ಶೀಘ್ರದಲ್ಲಿ ಶೀಘ್ರದಲ್ಲಿ ಇವೆಲ್ಲ ಗೊಂದಲಗಳಿಗೆ ಒಂದು ತೆರೆ ಬಿದ್ದ ಮೇಲೆ ವಾಲ್ಮೀಕಿ ಪುತ್ತಲವನ್ನು ಅನಾವರಣ ಮಾಡ್ತೀವಿ.
ಸರ್? ಈಗ ಸಿ I D ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಸಿ I ಡಿಗೆ ವಹಿಸಿದ್ದಾರೆ, ಈಗ ಅಧಿಕಾರಿಗಳು ತನಿಖೆ ಮಾಡ್ತಾ ಇದ್ದಾರೆ.
ಹಾಂ,
ನಿಮ್ಮವರು ಯಾರಾದರೂ ಕಾರ್ಯಕರ್ತರಿಗೆ ನೋಟಿಸ್ ಕೊಟ್ಟಿದ್ದಾರೆ ಹಿಂಗೆ ಸರ್?
ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ನನಗೆ
ಸಿ I D ಕೊಟ್ಟಿರೋದ್ರ
ಏನು ಹೇಳ್ತೀರಿ ಸಿ I D
ನನಗೆ
ಬಗ್ಗೆ ಏನು ಹೇಳ್ತೀರಾ
ಕೊಟ್ಟಿರೋದು?
ಅದ್ರ ಬಗ್ಗೆ ಏನಷ್ಟು ಮಾಹಿತಿ ಇಲ್ಲ. ನಾನು ಊರಾಗಿರಲಿಲ್ಲ, ನಿನ್ನೆ ಬಂದಿದ್ದೀನಿ. ಇವತ್ತಿಂದ ಮತ್ತೆ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಕಾರ್ಯಕ್ರಮಗಳು ಏನೇ ಎಲ್ಲ ನೋಡ್ಕೊತಿದ್ದೀನಿ. ಅದ್ರ ಜೊತೆಗೆ ಏನು ನಡೀತಿದೆ ಅನ್ನೋದು ಅಪ್ಡೇಟ್ಗಳು ನಿಮ್ಗೆ ಆದಷ್ಟು ಶೀಘ್ರದಲ್ಲಿ ಕೊಡ್ತೀನಿ.
ಸರ್? ಸಾಕಷ್ಟು ಆರೋಪ ಪ್ರತ್ಯಾರೋಪ ಕೇಳಿ ಬರ್ತದೆ, ಏನು ಹೇಳ್ತೀರಿ ಸರ್?
ಸಮಯ ಎಲ್ಲದಕ್ಕೂ ಸಮಾಧಾನ ಕೊಡುತ್ತೆ. ಕಾಲಾಯ ತಸ್ಮಯೇ ನಮಃ.
ಸಂಕ್ರಾಂತಿ.
ಸರ್ ಸರ್ ಈಗ ಶವ ಸಂಸ್ಕಾರದ ಬಗ್ಗೆ ಈಗ ಸುಟ್ಟಾಕಿರೋದು, ಆಮೇಲೆ ಅವ್ರ ಫ್ಯಾಮಿಲಿಯವರು.
ಶ ಇದು ಹಾಂ ಹಾಂ
ಗಡಗಿ ಚೆನ್ನಪ್ಪ ವೃತ್ತ ಸರ್, ಕ್ಲಾಕ್ ಟವರ್ದು ಈಗ ಮುಗಿದಿದೆ, ಅದು ಯಾವಾಗ ಉದ್ಘಾಟನೆ ಏನಾದರೂ?
ಇಲ್ಲ, ಇದಾದಮೇಲೆ ಅದನ್ನು ಮಾಡ್ಬೇಕು ಅನ್ಕೊಂಡಿದ್ದೀವಿ. ಸ್ವಲ್ಪ ಡಿಲೇ ಆಯ್ತಲ್ಲ, ಸೈಮಲ್ಟೇನಿಯಸ್ಲಿ ಮಾಡ್ಕೊಂತೀವಿ. ಇದೊಂದು ಭಾಳ ವರ್ಷದಿಂದ, ಒಂದು ಹದಿನೈದು ವರ್ಷದಿಂದ ಒಂದು ಪೆಂಡಿಂಗ್ ಏನಕ್ಕೆ ಕೆಲಸವನ್ನು ರಿಟೈನಿಂಗ್ ವಾಲ್ ಮಾಡಿಕೊಂಡು ಅದ್ರ ಜೊತೆಗೆ ರೋಡ್ ವೈಡ್ನಿಂಗನ್ನು ಮಾಡ್ಕೊಂಡು
ಅಲ್ಲಿ ಕಾಣುತ್ತೆ ಕಾಣುತ್ತೆ.
ಸರ್, ಈಗ ವಾಲ್ಮೀಕಿ ಉದ್ಘಾಟನೆ ಇದು ಯಾವಾಗಿದೆ ಏನು ಸೇಮ್ ಚರ್ಚೆ ಮಾಡಿದ್ದಾರೆ ಸರ್? ಯಾವಾಗ ಉದ್ಘಾಟನೆ, ಏನು ಡೇಟ್ ಕೊಟ್ಟಿದ್ದಾರೆ
ಅತಿ ಶೀಘ್ರದಲ್ಲಿ ಶೀಘ್ರದಲ್ಲಿ ಇವೆಲ್ಲ ಗೊಂದಲಗಳಿಗೆ ಒಂದು ತೆರೆ ಬಿದ್ದ ಮೇಲೆ ವಾಲ್ಮೀಕಿ ಪುತ್ತಲವನ್ನು ಅನಾವರಣ ಮಾಡ್ತೀವಿ.
ಸರ್? ಈಗ ಸಿ I D ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಸಿ I ಡಿಗೆ ವಹಿಸಿದ್ದಾರೆ, ಈಗ ಅಧಿಕಾರಿಗಳು ತನಿಖೆ ಮಾಡ್ತಾ ಇದ್ದಾರೆ.
ಹಾಂ,
ನಿಮ್ಮವರು ಯಾರಾದರೂ ಕಾರ್ಯಕರ್ತರಿಗೆ ನೋಟಿಸ್ ಕೊಟ್ಟಿದ್ದಾರೆ ಹಿಂಗೆ ಸರ್?
ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ನನಗೆ
ಸಿ I D ಕೊಟ್ಟಿರೋದ್ರ
ಏನು ಹೇಳ್ತೀರಿ ಸಿ I D
ನನಗೆ
ಬಗ್ಗೆ ಏನು ಹೇಳ್ತೀರಾ
ಕೊಟ್ಟಿರೋದು?
ಅದ್ರ ಬಗ್ಗೆ ಏನಷ್ಟು ಮಾಹಿತಿ ಇಲ್ಲ. ನಾನು ಊರಾಗಿರಲಿಲ್ಲ, ನಿನ್ನೆ ಬಂದಿದ್ದೀನಿ. ಇವತ್ತಿಂದ ಮತ್ತೆ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಕಾರ್ಯಕ್ರಮಗಳು ಏನೇ ಎಲ್ಲ ನೋಡ್ಕೊತಿದ್ದೀನಿ. ಅದ್ರ ಜೊತೆಗೆ ಏನು ನಡೀತಿದೆ ಅನ್ನೋದು ಅಪ್ಡೇಟ್ಗಳು ನಿಮ್ಗೆ ಆದಷ್ಟು ಶೀಘ್ರದಲ್ಲಿ ಕೊಡ್ತೀನಿ.
ಸರ್? ಸಾಕಷ್ಟು ಆರೋಪ ಪ್ರತ್ಯಾರೋಪ ಕೇಳಿ ಬರ್ತದೆ, ಏನು ಹೇಳ್ತೀರಿ ಸರ್?
ಸಮಯ ಎಲ್ಲದಕ್ಕೂ ಸಮಾಧಾನ ಕೊಡುತ್ತೆ. ಕಾಲಾಯ ತಸ್ಮಯೇ ನಮಃ.
ಸಂಕ್ರಾಂತಿ.
ಸರ್ ಸರ್ ಈಗ ಶವ ಸಂಸ್ಕಾರದ ಬಗ್ಗೆ ಈಗ ಸುಟ್ಟಾಕಿರೋದು, ಆಮೇಲೆ ಅವ್ರ ಫ್ಯಾಮಿಲಿಯವರು.
ಶ ಇದು ಹಾಂ ಹಾಂ
ಗಡಗಿ ಚೆನ್ನಪ್ಪ ವೃತ್ತ ಸರ್, ಕ್ಲಾಕ್ ಟವರ್ದು ಈಗ ಮುಗಿದಿದೆ, ಅದು ಯಾವಾಗ ಉದ್ಘಾಟನೆ ಏನಾದರೂ?
ಇಲ್ಲ, ಇದಾದಮೇಲೆ ಅದನ್ನು ಮಾಡ್ಬೇಕು ಅನ್ಕೊಂಡಿದ್ದೀವಿ. ಸ್ವಲ್ಪ ಡಿಲೇ ಆಯ್ತಲ್ಲ, ಸೈಮಲ್ಟೇನಿಯಸ್ಲಿ ಮಾಡ್ಕೊಂತೀವಿ.